ಅದ್ಭುತವಾದಂಥ ತಾಯಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ, ಲಕ್ಷ್ಮಿಯ ತಳಭಾಗದಲ್ಲಿರ್ತಕ್ಕಂಥ ವರಹಾದೇವರ ಸಾಲಿಗ್ರಾಮ. ಈ ಒಂದು ಕ್ಷೇತ್ರದಲ್ಲಿ ಸಾಲಿಗ್ರಾಮವೇ ಪ್ರಥಮ. ಸಾಲಿಗ್ರಾಮದಲ್ಲಿರ್ತಕ್ಕಂಥ ಶಕ್ತಿಯೇ ಅಪಾರ. ಆ ಶಕ್ತಿಯಿಂದಲೇ ಇವತ್ತು ಇಷ್ಟು ಜನಸಾಗರ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ದಾರಿ ಆಗ್ತಾ ಇರ್ತಕ್ಕಂತಹದ್ದು.
ಭಕ್ತಾದಿಗಳು ಯಾರೇ ಆದ್ರೂ ಕೂಡ ಯಾವತ್ತಿಗೂ ಕೂಡ ಕೈ ಬಿಡ್ತಕ್ಕಂಥವರಲ್ಲ ಭಗವಂತ. ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತಾದಿಗಳನ್ನು ಕೂಡ ಸಾಕಷ್ಟು ಆಲೋಚನೆಗಳಿಂದ, ಸಾಕಷ್ಟು ನೊಂದು ನೋವಲ್ಲಿ ಈ ಒಂದು ಕ್ಷ ಸಾನ್ನಿಧ್ಯಕ್ಕೆ ಬರ್ತಾರೆ. ಆದ್ರೆ ಇಲ್ಲಿ ಬಂದು ಆ ಒಂದು ಸಾನ್ನಿಧ್ಯದೊಳಗಡೆ ಕಾಲಿಟ್ಟ ಮೇಲೆ.
ಅವ್ರು ಯಾವಾಗ ಹೇಳ್ತಿದ್ರು, ಯಾವ ನಾವು ಅನಿಸ್ತಾ ಇದ್ವಿ, ಶಾಂತಿ ಅಕ್ಕ ಇವತ್ತು ಗುರುಜಿ ಏನ್ ಹೇಳಿದ್ರು ನಿನಗೆ ಹಂಗೆ ಹಿಂಗೆ ಅಂತ. ಬಟ್ ಅವಳು ಹೋಗ್ಬೇಕು ರೂಪ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ನಾವು ಆ ಉದ್ದೇಶದಿಂದ ಇಲ್ಲಿಗೆ ಬಂದ್ವಿ. ಬಟ್ ತುಂಬಾ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಡೂಪರ್ ಆಗಿದ್ದೀನಿ ಗುರು. ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ನೀವು ಮಹರ್ಷಿ ಆನಂದ್ ಗುರೂಜಿ ಅವ್ರನ್ನ ಟಿ ವಿಯಲ್ಲಿ ನೋಡಿರ್ತೀರಾ. ಇವತ್ತು ನಾನು ನಿಮ್ಮನ್ನ ಮಹರ್ಷಿ ಆನಂದ್ ಗುರೂಜಿ ಅವರ ಒಂದು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವರ ಒಂದು ಆಶ್ರಮ ಎಲ್ಲಿದೆ ಅಂತ ಹೇಳಿದ್ರೆ ಬೆಂಗಳೂರು ಸಾದಹಳ್ಳಿ ಗೇಟ್. ಸೊ ಈ ಒಂದು ಕಾಣಿಸ್ತಾ ಇದೆಯಲ್ವಾ ಈ ಒಂದು ಏರಿಯಾ, ಈ ಒಂದು ಸಿಗ್ನಲ್ಲು, ಇದು ಸಾದಹಳ್ಳಿ ಗೇಟ್. ಸೊ ಸಿಗ್ನಲ್ಗೆ ಬಂದ ತಕ್ಷಣ ನೀವು ಹಿಂಗೆ ಸ್ಟ್ರೈಟ್ ಆಗಿ ಈ ಕಡೆಯಿಂದ ಬಂದರೆ ನೀವು ಮೇಸ್ಟಿಕ್ಕಿಂದ ಬರ್ತೀರಾ. ಮೇಸ್ಟಿಕ್ಕಿಂದ ಬಂದರೆ ಇದು ದೇವನಹಳ್ಳಿಗೆ ಏರ್ಪೋರ್ಟ್ ರೋಡ್ಗೆ ಹೋಗುತ್ತೆ. ಸೊ ಅರ್ಥ ಆಯಿತು ಎಲ್ಲಿ ಇದೀವಿ ಅಂತ ನಾವೀಗ. ಸೊ ಮೇಸ್ಟಿಕ್ಕಿಂದ ಸ್ಟ್ರೈಟಾಗಿ ಬಂದರೆ ನೀವು ಏರ್ಪೋರ್ಟ್ ರೋಡು, ಏರ್ಪೋರ್ಟ್ ರೋಡಲ್ಲಿ ಇದು ಸಾದಹಳ್ಳಿ ಗೇಟ್ ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಸೊ ಹಿಂಗೋದ್ರೆ ಸೈಡ್ ಹೋಗೋದ್ರೆ ಚಿಕ್ಕಜಾಲ, ಸೊ ಹೆಬ್ಬಾಳ, ಮೆಜೆಸ್ಟಿಕ್ ಹೋಗ್ತೀವಿ. ಸೊ ಮೇಸ್ಟಿಕ್ಕಿಂದ ಹಿಂಗೆ ಬಂದರೆ ನಾವು ಸಾದಹಳ್ಳಿ ಗೇಟ್ ಹತ್ರ ಇಳ್ಕೊಂಡ್ರೆ ನಮಗೆ ಇಲ್ಲಿಂದ ಈ ಒಂದು ರೋಡ್ ಕಾಣ್ತಾ ಇದೆಯಲ್ವಾ, ಸೊ ಇಲ್ಲಿ ಇಳ್ಕೊಂಡ್ರೆ ನಾವು ಇಲ್ಲಿಂದ ಈ ರೋಡ್ಗೆ ಸೊ ಹೋಗ್ತಾ ಇದ್ದೀವಿ ಆನಂದ ಗುರೂಜಿಯವರ ಒಂದು ಆಶ್ರಮಕ್ಕೆ. ಸೊ ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ಇದೆ ಗುರು ಆನಂದ ಗುರೂಜಿಯವರ ಆಶ್ರಮ, MAHARSHI MANDIRAM Brahmasri ananda siddhi peetham. So ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಎಕ್ಸಾಕ್ಟ್ ಆಗಿ ಸಾದಹಳ್ಳಿ ಗೇಟ್ ಯಾರಾದ್ರೂ ಕೇಳಿದ್ರೆ ಹೇಳ್ತಾರೆ. ಮೆಜೆಸ್ಟಿಕ್ಕಿಂದ ಏರ್ಪೋರ್ಟ್ ರೋಡ್ಗೆ ಹೋಗೋ ಬಸ್ಸು ದೇವನಹಳ್ಳಿ ಬಸ್ಸಿಗೆ ಹತ್ತಿದ್ರೆ ನಿಮಗೆ ಸಾದಹಳ್ಳಿ ಗೇಟ್ ಹತ್ರ ಇಳಿ ಅಂತ ಇಳಿಸ್ತಾರೆ. ಸೊ ಆ ಸಿಗ್ನಲಿಂದ ನಿಮಗೆ ಸ್ಟ್ರೈಟಾಗಿ ಬಂದರೆ ಇಲ್ಲಿಂದ ನಾಲ್ಕು ಕಿಲೋಮೀಟರು ನಾವು ಆ ಒಂದು ಆನಂದ ಗುರೂಜಿಯವರ ಒಂದು ಆಶ್ರಮಕ್ಕೆ ಹೋಗತಕ್ಕಂಥ ಒಂದು ದಾರಿ. ಸೊ ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಈ ಒಂದು ಆಶ್ರಮಕ್ಕೆ ಹೋಗ್ತಾ ಇದ್ದೀನಿ. ಆಶ್ರಮ ಹೇಗಿದೆ, ಸೊ ಅಲ್ಲಿ ವಿಶೇಷತೆ ಏನು, ಸೊ ಸ್ವಾಮೀಜಿಗಳು ಸಿಗ್ತಾರಾ ಇಲ್ವಾ, ಪ್ರತಿಯೊಂದು ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನಿಮಗೆ ಅಲ್ಲಿ ಹೋಗಬೇಕಾದ್ರೆ ನಿಮಗೆ ಆಟೋಗಳು ಸಿಗ್ತವೆ ಗುರು. ನೀವೇನಾದರೂ ಬಸ್ಸಲ್ಲಿ ಬಂದರೆ ಆ ಆಟೋಗಳು ಸಿಗ್ತವೆ. ಅಲ್ಲಿ ವೆಹಿಕಲ್ ಅಂದರೆ ಓನ್ ವೆಹಿಕಲಿಂದ ನೀವು ಬರ್ಬೋದು ಸಾದಹಳ್ಳಿ ಗೇಟು. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ ಆ ಒಂದು ಲೊಕೇಶನ್ನ. ಸೊ ಅರ್ಥ ಆಯ್ತಲ್ವಾ? ಬನ್ನಿ ಇವಾಗ ನಾವು ಆ ಒಂದು ಆಶ್ರಮಕ್ಕೆ ಹೋಗೋಣ. ಇಲ್ಲಿಂದ ಸ್ಟ್ರೈಟಾಗಿ ಹೋಗ್ಬೇಕು ಗುರು. ಸ್ಟ್ರೈಟಾಗಿ ಹೋದರೆ ಆಶ್ರಮಕ್ಕೆ ಹೋಗ್ತೀವಿ. ಬನ್ನಿ ಬನ್ನಿ ಬನ್ನಿ, ಅಲ್ಲೋ ತೋರಿಸ್ತೀನಿ. ನನಗೂ ಸಖತ್ತು ಎಕ್ಸೈಟ್ಮೆಂಟ್ ಇದೆ, ಆಶ್ರಮ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ಅಲ್ಲಿ ಹೋಗಾದ್ಮೇಲೆ ನಿಮಗೆ ಹೇಗಿದೆ ಆ ಒಂದು ಆನಂದ ಗುರೂಜಿಯವರ, ಮಹರ್ಷಿ ಆನಂದ ಗುರೂಜಿಯವರ ಒಂದು ಆಶ್ರಮ. ನೋಡಿ, ಆ ಸಿಗ್ನಲಿಂದ ನಾವು ಹಿಂಗೆ ಸ್ಟ್ರೈಟ್ ನಡ್ಕೊಂಡು ಬಂದರೆ ನಿಮಗೆ ಎರಡು ರೋಡ್ ಕಾಣಿಸುತ್ತೆ. ಹಿಂಗೆ ಸ್ಟ್ರೈಟ್ ಆಗೋದ್ರೆ ಅದು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ನೀವು ಲೆಫ್ಟ್ಗೆ ಟರ್ನ್ ಆಗಬೇಕು, ಅರ್ಥ ಆಯ್ತಲ್ವಾ? ಸೊ ಹೀಗೆ ಲೆಫ್ಟಿಗೆ ಟರ್ನ್ ಆದರೆ ನೀವು ಆನಂದ ಗುರೂಜಿಯವರ ಒಂದು ಆಶ್ರಮಕ್ಕೆ ಹೋಗ್ತೀವಿ. ಹಿಂಗೆ ಸ್ಟ್ರೈಟ್ ಹೋಗ್ಬೇಕು. ಸೊ ಅರ್ಥ ಆಯ್ತಲ್ವಾ? ಅಲ್ಲಿಂದ ನಾಲ್ಕು ಕಿಲೋಮೀಟರ್ ಇದೆ. ನೀವು ಕನ್ಫ್ಯೂಷನ್ ಮಾಡ್ಕೊಂಡು ಹಿಂಗೆ ಸ್ಟ್ರೈಟ್ ಹೋಗ್ಬಿಟ್ಟಿದ್ದೀರಿ. ಸೊ ಹಿಂಗೆ ಹೋಗಬೇಕು, ಬಂದು ಸ್ವಲ್ಪ ಮುಂದೆ ಬಂದರೆ ಲೆಫ್ಟಲ್ಲಿ ಟರ್ನ್ ಆಗಬೇಕು. ಸೊ ಅಲ್ಲಿ ಪ್ರೆಸ್ಟೀಜ್ ಟೆಕ್ ಕ್ಲೌಡ್ ಅಂತ ಒಂದು ಕಂಪ್ನಿ ಸಿಗುತ್ತೆ. ಸೊ ಅಲ್ಲೊಂದು ಅಪಾರ್ಟ್ಮೆಂಟ್ ಎಲ್ಲ ಇದೆ. ಸೊ ಹಿಂಗೆ ನೀವು ಹೋದರೆ ಒಂದೇ ರೋಡ್ ಹಿಡ್ಕೊಂಡು ಹೋದರೆ ಯಾರಾದರೂ ಕೇಳಿದ್ರೆ ಹೇಳ್ತಾರೆ ಆನಂದ ಗುರೂಜಿಯವರ ಒಂದು ಆಶ್ರಮ.
ಇಡೀ ಕರ್ನಾಟಕದಾದ್ಯಂತ ಪ್ರತಿಯೊಂದು ಮನೆಯ ಮಹಿಳೆಯರು ತಮ್ಮ ಕೆಲಸ ಶುರು ಮಾಡುವುದೇ ಶ್ರೀ ಮಹರ್ಷಿ ಆನಂದ ಗುರೂಜಿಯವರ ಅತ್ಯಮೂಲ್ಯವಾದ ನುಡಿಮುತ್ತುಗಳನ್ನ, ಅವರ ವಾಣಿಯನ್ನ ಕೇಳಿ. ಮಹರ್ಷಿ ಆನಂದ ಗುರೂಜಿಯವರು ಎಲ್ಲರಿಗೂ ಚಿರಪರಿಚಿತ ಮತ್ತು ಅವರ ಸೇವೆ ಅಪಾರವಾದದ್ದು. ಇವತ್ತು ನಾನು ಅವರ MAHARSHI MANDIRAM ಬ್ರಹ್ಮರ್ಷಿ ಆನಂದ ಸಿದ್ಧಿಪೀಠಕ್ಕೆ ನಿಮ್ಮನ್ನ ಕರೆದುಕೊಂಡು ಹೋಗುತ್ತಿದ್ದೇನೆ. ಈ ಕ್ಷೇತ್ರದ ಮಹಿಮೆ ಗೊತ್ತಾಗಬೇಕಾದರೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ.
ಬನ್ನಿ ಈಗ MAHARSHI MANDIRAM ಮಹರ್ಷಿ ಆನಂದ ಸಿದ್ಧಿಪೀಠಂ ನೋಡಿ, ಆನಂದ ಗುರೂಜಿಯವರ ಒಂದು ಆಶ್ರಮ ಇದೆ. ಸೊ ಇವಾಗ ನಾವು ಒಂದು ಆಶ್ರಮದ ಹತ್ರ ಬಂದಿದ್ದೀವಿ. ಸೊ ಪೂಜೆ ಎಲ್ಲ ನಡೀತಾ ಇದೆ ಗುರು. ತುಂಬ ಇವತ್ತು ಶನಿವಾರ ಭಾನುವಾರ ತುಂಬ ಜನ ಇರ್ತಾರಂತೆ. ಸೊ ಇವತ್ತು ನಾನು ಸಂಡೇ ಬಂದಿರೋದ್ರಿಂದ ಸೊ ಇಲ್ಲಿ ತುಂಬ ಜನಗಳು ಇದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಸೊ ಕಾಣಿಸ್ತಾ ಇದೆಯಲ್ಲ, ಇದೆ ನೋಡಿ ಮಹರ್ಷಿ ಆನಂದ ಗುರೂಜಿಯವರ ಒಂದು ಆಶ್ರಮ.
ನಮಸ್ಕಾರ ಸ್ವಾಮೀಜಿ, ನಿಮ್ಮ ಜೊತೆ ಮಾತನಾಡ್ತಾರೆ ತುಂಬಾ ಖುಷಿ ಆಗ್ತಾ ಇದೆ.
ನಮಸ್ತೆ. ಸಂತೋಷ.
ಸೊ ಇಲ್ಲಿ ಬಂದಿರೋ ಇದೇ ಫಸ್ಟ್ ನಾನು ಬರ್ತಾ ಇರೋದು.
ಹೌದಾ?
ಸೊ ಹೇಳಿ ಸ್ವಾಮೀಜಿ, ಇದ್ರ ಬಗ್ಗೆ ನಂಗೆ ಗೊತ್ತಾಗ್ತಾ ಇಲ್ಲ, ಏನು ಹೇಗೆ ಅಂತ ತುಂಬಾ ಎಕ್ಸೈಟ್ಮೆಂಟ್ ಕಾಯ್ತಾ ಇದ್ದೀನಿ. ಸೊ ನಿಮ್ಮ ಜೊತೆ
ಈಗ ತಾವು ಮೊದಲನೇ ಸತಿ ಬರ್ತಾ ಇರೋ ಕಾರಣದಿಂದ ಈ ಒಂದು ಸಾನ್ನಿಧ್ಯದ ಬಗ್ಗೆ ಆಗ್ಲಿ, ಇಲ್ಲಿರ್ತಕ್ಕಂಥ ಒಂದು ಶಕ್ತಿ ಬಗ್ಗೆ ಆಗ್ಲಿ, ಇದನ್ನ ನಾನ್ ಸ್ವತಃ ನನ್ನ ಬಾಯಲ್ಲಿ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗುತ್ತೆ.
ಹಾಂ ಹಾಂ ಹಾಂ
ಯಾಕೆಂತಂದ್ರೆ ಏನೋ ಹೇಳ್ತಾ ಇದಾರಪ್ಪ, ನಾವು ಕೇಳ್ತಾ ಇದೀವಿ ಅಂತ ಅಂತಂದ್ರೆ.
ಹೌದು
ಆದ್ರೆ ಶರಣ್ ರಟ್ಟಿಹಳ್ಳಿ ಇವರ ಯೂಟ್ಯೂಬ್ ಚಾನಲ್ ಅನ್ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮಸ್ತ ವೀಕ್ಷಕ ಪ್ರಭುಗಳು ತಮ್ಮೆಲ್ಲರಿಗೂ ಕೂಡ ನಾನು ನನ್ನ ಕಿವಿ ಮಾತು ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ನಾನು ಆಡ್ತಕ್ಕಂಥ ಮಾತು ಏನೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಬಾಯಿ ಮಾತಾದ್ರೂ ಕೂಡ ತಾವು ಸ್ವತಃ ಈ ಜಾಗಕ್ಕೆ ಬಂದು ಲಕ್ಷ್ಮೀ ಬೋರ ಸ್ವಾಮಿಯ ದರ್ಶನವನ್ನ ಮಾಡಿ ಇಲ್ಲಿ ಆಗ್ತಕ್ಕಂಥ ಒಂದು ಅನುಭವ, ಇಲ್ಲಿರ್ತಕ್ಕಂಥ ಶಕ್ತಿ, ಇದೆಲ್ಲವನ್ನು ಕೂಡ ತಾವು ಸ್ವತಃ ಅನುಭವಿಸಿದ್ರೆ ಮಾತ್ರ ಇದರ ಸಿಹಿ ಗೊತ್ತಾಗುತ್ತೆ. ಇದರ ಸಿಹಿ ಬಹಳ ಅತ್ಯ ಅಮೂಲ್ಯವಾಗಿರ್ತಕ್ಕಂಥದ್ದು. ನಂಬಿ ಬಂದಿರತಕ್ಕಂಥ ಭಕ್ತಾದಿಗಳು ಯಾರೇ ಆದ್ರೂ ಕೂಡ ಯಾವತ್ತಿಗೂ ಕೂಡ ಕೈ ಬಿಡ್ತಕ್ಕಂಥವರಲ್ಲ ಭಗವಂತ. ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತಾದಿಗಳನ್ನು ಕೂಡ ಸಾಕಷ್ಟು ಆಲೋಚನೆಗಳಿಂದ, ಸಾಕಷ್ಟು ನೊಂದು ನೋವಲ್ಲಿ ಈ ಒಂದು ಸಾನ್ನಿಧ್ಯಕ್ಕೆ ಬರ್ತಾರೆ. ಆದ್ರೆ ಇಲ್ಲಿ ಬಂದು ಆ ಒಂದು ಸಾನ್ನಿಧ್ಯದೊಳಗಡೆ ಕಾಲಿಟ್ಟ ಮೇಲೆ ಅವ್ರು ಪೂಜೆ ಮಾಡಿಸ್ತಾರೋ ಬಿಡ್ತಾರೋ ಅದು ಬೇರೆ ಮಾತು. ಹತ್ತು ನಿಮಿಷ ಕೂತು ಭಗವಂತನನ್ನ ನೋಡ್ಬಿಟ್ರೆ ಅವ್ರ ಕಷ್ಟಗಳೆಲ್ಲ ನಿವಾರಣೆ ಆಗೋಯ್ತೇನೋ ಎಂಬತಕ್ಕಂಥ ಒಂದು ಭಾವನೆ ಅವರಲ್ಲಿ ಭಾವಿಸ್ತಕ್ಕಂಥದ್ದಿರುತ್ತೆ. ಅಂತಹದ್ದೊಂದು ಶಕ್ತಿಯುತವಾಗಿರ್ತಕ್ಕಂಥ ಈ ಒಂದು ಸಾನ್ನಿಧ್ಯ. ಈ ಒಂದು ಸಾನ್ನಿಧ್ಯಕ್ಕೆ ಬಂದಿರತಕ್ಕಂಥ ನಮ್ಮ ಶರಣ್ ರಟ್ಟಿಹಳ್ಳಿ ಅವರು ಅವರ ಒಂದು ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ ಮುಖಾಂತರ ತಮ್ಮೆಲ್ಲರನ್ನೂ ಕೂಡ ಕರ್ಕೊಂಡ್ ಬಂದಿದ್ದಾರೆ ಈ ಒಂದು ಸಾನ್ನಿಧ್ಯಕ್ಕೆ. ಭಗವಂತನನ್ನ ದರ್ಶನ ಮಾಡ್ಕೊಳ್ಳಿ, ಭಗವಂತನನ್ನ ಸಂಕಲ್ಪ ಮಾಡ್ಕೊಳ್ಳಿ. ಈ ಒಂದು ಚಾನಲ್ ಅನ್ನ ವೀಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಸಮಸ್ತ ವೀಕ್ಷಕರು ತಾವೆಲ್ಲರೂ ಕೂಡ ಒಮ್ಮೆ ಈ ಒಂದು ಸಾನ್ನಿಧ್ಯಕ್ಕೆ ಬಂದು ಭಗವಂತನ ದರ್ಶನವನ್ನು ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಬೆಂಗಳೂರಿನ ಸುತ್ತಮುತ್ತ ಸಾಕಷ್ಟು ಸಾನ್ನಿಧ್ಯಗಳಿದಾವೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಲಕ್ಷ್ಮೀ ಬೋರ ಸ್ವಾಮಿಯ ಸಾಲಿಗ್ರಾಮ ಕ್ಷೇತ್ರ ಇದು ಒಂದೇ ಸಾನ್ನಿಧ್ಯದಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಬಹಳ ಬೃಹದಾಕಾರವಾಗಿರ್ತಕ್ಕಂಥ ಸಾಲಿಗ್ರಾಮ, ಬಹಳ ದೊಡ್ಡದಾಗಿರ್ತಕ್ಕಂಥ ಸಾಲಿಗ್ರಾಮ. ತಮ್ಗೆ ಒಂದು ಅಚ್ಚರಿನೂ ಕೂಡ ಹೌದು, ಭಕ್ತಿ ಪರಾಕಾಷ್ಠೆನೂ ಕೂಡ ಹೌದು, ಇಲ್ಲೊಂದು ನೆಮ್ಮದಿನೂ ಕೂಡ ಹೌದು. ಸುಖ ಶಾಂತಿ ನಿಮಗೆ ಇಲ್ಲಿ ಕೊರತೆ ಇಲ್ಲ. ಹಾಗೆ ಅನ್ನಪ್ರಸಾದಕ್ಕಂತೂ ಕೊರತೆನೇ ಇಲ್ಲ. ಬರ್ತಕ್ಕಂಥ ಭಕ್ತಾದಿಗಳಿಗೆ ತೃಪ್ತಿಯಾಗಿರ್ತಕ್ಕಂಥ ಅನ್ನಪ್ರಸಾದದ ಜೊತೆಗೆ ಅನ್ನಪ್ರಸಾದಕ್ಕೆ ತಾವೇನು ಕೊಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಉಚಿತವಾಗಿರ್ತಕ್ಕಂಥದ್ದು.
ಬಂದು ಅನ್ನಪ್ರಸಾದ ಸ್ವೀಕಾರ ಮಾಡಿ ಭಗವಂತನ ದರ್ಶನವನ್ನು ಮಾಡಿ. ಬರ್ತಕ್ಕಂಥವ್ರು ಯಾರನ್ನು ಕೂಡ ಕಣ್ಮುಚ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡಬೇಡಿ. ಯಾಕೆ ಅಂತಂದ್ರೆ ಕಣ್ಣು ತೆಗೆದು ನೆಮ್ಮದಿಯಾಗಿ ಭಗವಂತನ ನೋಡ್ಬೇಕು. ಭಗವಂತನ ಮುಂದೆ ಬಂದಿದ ತಕ್ಷಣ ಕಣ್ಣು ಮುಚ್ಕೊಂಡ್ಬಿಟ್ರೆ ಏನ್ ಬಂತು? ಕಣ್ಣು ಮುಚ್ಕೊಂಡ್ರೆ ನಮ್ಗೆ ಏನ್ ಕಾಣಿಸುತ್ತೆ? ಬ್ಲಾಂಕ್ ಆಗೋಗುತ್ತೆ. ಭಗವಂತನ ಮುಂದೆ ಬಂದು ಕಣ್ತುಂಬ ಭಗವಂತನ ದರ್ಶನ ಮಾಡ್ಕೊಳ್ಳಿ. ನಿಮ್ ಮನಸ್ಸಲ್ಲಿ ಏನಿದೆ ಅದನ್ನ ಮನಸ್ಸತ್ರ ಮನಸ್ಸು ಬಿಚ್ಚಿ ಮಾತಾಡಿ ಭಗವಂತನ ಹತ್ರ. ಇಲ್ಲಿ ಕೂತಿರೋ ಭಗವಂತ ಮಾತಾಡತಕ್ಕಂಥವ್ರು. ಹಾಗಾಗಿ ಭಗವಂತನ ಹತ್ರ ನೆಮ್ಮದಿಯಾಗಿ ಮಾತಾಡಿ, ಎಲ್ಲ ಒಳ್ಳೇದಾಗತ್ತೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಮತ್ತೊಮ್ಮೆ ಮಗದೊಮ್ಮೆ ಶರಣ್ ರೆಟ್ಟಿ ಹಳ್ಳಿಯವರ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇರ್ತಕ್ಕಂಥ ಸಮಸ್ತ ವೀಕ್ಷಕ ಪ್ರಭುಗಳು ತಮ್ಮೆಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ಸಿಗಲಿ, ಸದಾಕಾಲ ಒಳ್ಳೇದಾಗ್ಲಿ. ಈ ಒಂದು ಚಾನಲ್ಗೆ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಕೂಡ ಮಾಡಿ, ಬೆಲ್ ಐಕನ್ ಅನ್ನು ಕೂಡ ಒತ್ತಿ ಎಂಬತಕ್ಕಂಥ ಮಾತನ್ನ ಹೇಳ್ತಾ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಅಮ್ಮ ನಮಸ್ಕಾರ. ಹಾಂ ಹೇಳಿ ಅಮ್ಮ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ನೀಲಮ್ಮ ಅಂತ.
ಹಾಂ, ಯಾವ ಊರಿಂದ ಬಂದಿದ್ದೀರಿ?
ನಾವು ಗುಲ್ಬರ್ಗ.
ಓಕೆ.
ಇಲ್ಲಿ ದೇವಸ್ಥಾನ ತುಂಬ ವಿಶೇಷ ಅಂತ ಹೇಳ್ತಾ ಇದ್ರು, ಅದಕ್ಕೆ ಎಲ್ಲರೂ ಹೇಳೋದ್ರಿಂದ ನಾವು ಬಂದು ನೋಡ್ಕೊಂಡು ಹೋಗೋಣ ಅಂತ, ಕಣ್ ತುಂಬ್ಕೊಳ್ಳೋಣ ಅಂತ ಬಂದ್ವಿ.
ಹಾಂ ಹಾಂ ಹಾಂ
ಇವತ್ತು ಬಂದಿದ್ದಕ್ಕೆ ತುಂಬ ವಿಶೇಷ ಇರೋದ್ರಿಂದ ನಮ್ಗೆ ತುಂಬಾನೇ ಖುಷಿ ಆಗ್ತಾ ಇದೆ ದೇವ್ರನ್ನ ನೋಡಿ.
ಹಾಂ ಆ ಟಿ ವಿಯಲ್ಲಿ ಬರ್ತಾ ಇರ್ತಾರೆ ಸ್ವಾಮೀಜಿಗಳು ಅಲ್ವಾ? ಸೊ ಅವರ ಪ್ರೋಗ್ರಾಮ್ನ ಡೈಲಿ ನೋಡ್ತಾ ಇರ್ತೀರಾ ಹೇಗೆ?
ಹಾ ನೋಡ್ತೀವಿ.
ಹಾಂ, ಸೊ ಏನು ಅನ್ಸುತ್ತಮ್ಮ?
ಆವಾಗ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ತುಂಬ ತೃಪ್ತಿಯಾಗಿದೆ.
ಹಾಂ ಹಾಂ
ಇಲ್ಲಿ ಬಂದಿದ್ದಕ್ಕೆ ಸಂತೋಷವಾಗಿ ಆನಂದವಾಗಿದೆ. ಯಾವ ಅಡೆತಡೆ ನಮ್ದು ಏನು ಬಂದ್ರೂ ಇಲ್ಲಿ ದೇವ್ರಿಗೆ ಒಪ್ಸಿದೀವಿ.
ಹಾಂ ಹಾಂ ಹಾಂ
ನಮ್ಮ ಕಷ್ಟ ಪರಿಹಾರ ಆಗಲಿ ಅಂತ ಸದಾ ಧ್ಯಾನ ಮಾಡ್ಕೊಳ್ತಾ ಇದೀವಿ.
ಓಕೆ. ಅಮ್ಮ ನಿಮ್ಮ ಹೆಸರು?
ಅದೇ ನಮಗೆ ಖುಷಿಯಾಗಿದೆ.
ನಮ್ಮ ನಮ್ಮ ಹೆಸರು ರೇಣುಕಾ.
ಹಾಂ
ನಾನು ಹತ್ತು ವರ್ಷದಿಂದ ಹಿಂದೆನೇ ಬಂದಿದ್ದೆ, ಕತ್ರಗುಪ್ಪೆಲಿದ್ದಾಗ.
ಹಾಂ ಹಾಂ ಹಾಂ
ಅಲ್ಲಿ ನಾನು ಅನ್ಕೊಂಡಿದ್ದು ಆಗೈತೆ, ನಮ್ಮ ಮಗಳಿಗೂ ಆಗೈತೆ.
ಹಾಂ ಹಾಂ
ಈಗ ನಾನು ಅನ್ಕೊಂಡಿದ್ದೀನಿ, ಅದೊಂದು ಆದರೆ ನನಗೆ ಆನಂದ್ ಗುರೂಜಿ ತುಂಬ ಖುಷಿ.
ತುಂಬ ಖುಷಿ. ಇಲ್ಲಿ ಬಂದಿರೋದು ಹೇಗೆ ಅನಿಸ್ತಾ ಇದೆ ನಿಮಗೆ?
ಅದೇ ತುಂಬ ಖುಷಿ. ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ ಅನಿಸ್ತಾ ನನಗೆ.
ನಿಮ್ಗೆ ತುಂಬ. ಹಾಂ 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 ಹಾಂ
ನಮ್ಮ ತಾಯಿ ಮನೆಗೆ ಬಂದು ಹೋಯ್ತಾ ಇದ್ದೀನಿ ಅಂತ ಅನಿಸ್ತಾ ಐತೆ.
ದಿನ ಪ್ರೋಗ್ರಾಮ್ ನೋಡ್ತೀರಾ ಸ್ವಾಮಿಗಳದ್ದು?
ನೋಡ್ತೀವಿ, ಡೈಲಿ ನೋಡ್ತೀವಿ. ಆನಂದ್ ಗುರೂಜಿ ದರ್ಶನ ಮಾಡೇ ನಾವು ಕೆಲ್ಸಕ್ಕೆ ಹೋಗೋದು.
ಹೌದಾ? ಓಕೆ, thanks ಅಮ್ಮ.
ಹ್ಞೂ.
ಹೆಸರು ಮ್ಯಾಮ್?
ನೇತ್ರಾವತಿ ಅಂತ.
ಸೊ ಯಾವ ಊರು ಮ್ಯಾಮ್ ನಿಮ್ಮದು?
ನಾವು ಬಂದು ಕೊಡಗು.
ಓಕೆ.
ನಾವು ಇಲ್ಲಿ ಇರೋದು ಬಂದು ಚಂದ್ರ ಲೇಔಟಲ್ಲಿ ಇದ್ದೀವಿ.
ಸೊ ಏನು ಅನಿಸ್ತಾ ಇದೆ, ಮಹರ್ಷಿ ಆನಂದ್ ಗುರೂಜಿಯವರ ಆಶ್ರಮಕ್ಕೆ ಬಂದಿದ್ದೀರಾ?
ಹೌದು, ಖುಷಿ ಆಗ್ತಾಯಿದೆ ಸರ್.
ಸೊ ಏನು ಅನಿಸ್ತಾ ಇದೆ ಮ್ಯಾಮ್?
ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಹಾಂ ಹಾಂ
ನಾವು ಯಾವಾಗಲೂ ಟಿ ವಿಲೇ ನೋಡ್ತಾ ಇದ್ವಿ, ಇವ ಇಲ್ಲೇ ಲೈವ್ ನೋಡಿ ಇರೋದ್ರಿಂದ ತುಂಬ ಸಂತೋಷ.
ಹಾಂ ಹಾಂ ಒಂಥರ ಪಾಸಿಟಿವ್ ಎನರ್ಜಿನೇ ಅನ್ಬೋದಲ್ವಾ ಇಲ್ಲಿ ಬಂದರೆ?
ಖಂಡಿತ ಇದೆ.
Okay okay okay
ಇದು ಎರಡನೇ ಟೈಮ್ ಬರ್ತಾ ಇದ್ದೀನಿ. first ಪರವಾಗಿಲ್ಲ ಅನ್ನಿಸ್ತು, ಖುಷಿ ಆಯಿತು.
thank you ma'am, thank you.
Okay, thank you.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಮನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಮಹರ್ಷಿ ಮಂದಿರಕ್ಕೆ ಬಂದಂತಹ ಎಲ್ಲ ಭಕ್ತರಿಗೂ, ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡದಿರ್ತಕ್ಕಂತಹ ಎಲ್ಲ ವೀಕ್ಷಕ ಪ್ರಭುಗಳಿಗೂ ಲಕ್ಷ್ಮೀ ಭೂವರಹಸ್ವಾಮಿಯ ಸಂಪೂರ್ಣ ಅನುಗ್ರಹ ಉಂಟಾಗಲಿ ಅಂತ ಸಾಲಿಗ್ರಾಮದಲ್ಲಿರ್ತಕ್ಕಂತಹ ಲಕ್ಷ್ಮೀ ಭೂವರಹ ಸ್ವಾಮಿಯ ಅನುಗ್ರಹ ತಮ್ಮೆಲ್ಲರಿಗೂ ಸಿಗಲಿ ಅಂತ ನಾನು ಮತ್ತೊಮ್ಮೆ ಭಗವಂತನ ಪ್ರಾರ್ಥನೆ ಮಾಡ್ತೇನೆ. ತಾವೆಲ್ಲ ನೋಡ್ತಿರ್ತಕ್ಕಂತಹದ್ದು ಅದ್ಭುತವಾದಂತಹ ತಾಯಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ, ಲಕ್ಷ್ಮಿಯ ತಳಭಾಗದಲ್ಲಿರ್ತಕ್ಕಂಥ ವರಹಾದೇವರ ಸಾಲಿಗ್ರಾಮ. ಈ ಒಂದು ಕ್ಷೇತ್ರದಲ್ಲಿ ಸಾಲಿಗ್ರಾಮವೇ ಪ್ರಥಮ. ಸಾಲಿಗ್ರಾಮದಲ್ಲಿರ್ತಕ್ಕಂಥ ಶಕ್ತಿಯೇ ಅಪಾರ. ಆ ಶಕ್ತಿಯಿಂದಲೇ ಇವತ್ತು ಇಷ್ಟು ಜನಸಾಗರ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ದಾರಿ ಆಗ್ತಾ ಇರ್ತಕ್ಕಂತಹದ್ದು. ಈ ಒಂದು ಸಾನ್ನಿಧ್ಯ ಪ್ರತಿಷ್ಠಾಪನೆ ಆಗದಂಥದ್ದು, ಈ ಸಾನ್ನಿಧ್ಯ ಪ್ರತಿಷ್ಠಾಪನೆ ಆದಂಥ ಮುಹೂರ್ತ ಶ್ರಾವಣ ಮಾಸ ಶುಕ್ಲ ಪಕ್ಷ ನಾಗರ ಪಂಚಮಿ ಎಂದು. ಅಂದರೆ ಹನ್ನೊಂದು ದಿವಸದ ಹಿಂದೆ ನಮ್ಮ ಒಂದು ಪ್ರಯತ್ನ ಇತ್ತು, ಈ ಸಾನ್ನಿಧ್ಯದಲ್ಲಿ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಎಂಬತಕ್ಕಂಥ ಚಿಂತನೆ. ಅದೇ ನಿಟ್ಟಿನಲ್ಲಿ ಸ್ವಾಮಿ ಪ್ರತಿಷ್ಠಾಪನೆ ಮಾ ಈ ಒಂದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ವಿಶೇಷವಾಗಿರ್ತಕ್ಕಂತಹ ನಾಗರ ಪಂಚಮಿ ಎಂದು ಪ್ರತಿಷ್ಠಾಪನೆ ಆಯಿತು. ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಬರ್ತಕ್ಕಂತಹ ಭಕ್ತರು ಅವರವರ ಮನೋಕಾಮನೆಗಳನ್ನು ಸಿದ್ಧಿಗಾಗಿ ಪ್ರತಿನಿತ್ಯ ಸೇವೆ ವಿಶೇಷವಾಗಿ ನಡೀತಾ ಇದೆ. ಈ ಕ್ಷೇತ್ರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಧಾನ ಸೇವೆ ಅಂದರೆ ಎಲ್ಲರೂ ಸಾಲಿಗ್ರಾಮಕ್ಕೆ ತಾವೇ ತಮ್ಮ ಸ್ವಾಸ್ಥ್ಯದಿಂದ ಅಭಿಷೇಕ ಮಾಡ್ತಕ್ಕಂತಹದ್ದು, ಹಾಗೆ ಇಲ್ಲಿ ಕೊಡ್ತಕ್ಕಂತಹ ಮೃತ್ತಿಗೆಯನ್ನು ನಲವತ್ತೆಂಟು ದಿವಸ ಮನೆಯಲ್ಲಿ ಪೂಜಿಸ್ತಕ್ಕಂತಹದ್ದು, ಅವರವರ ಮನೋಕಾಮನೆಗಳ ಸಿದ್ಧಿ ಆದ ನಂತರ ಪುನಃ ಅವರು ಬಂದು ದೇವರ ದರ್ಶನ ಮಾಡ್ತಕ್ಕಂತಹದ್ದು. ಮಾತಾಡುವ ಸಾಲಿಗ್ರಾಮ, ಸಮಸ್ಯೆಗಳನ್ನು ಪರಿಹರಿಸುವಂಥ ಸಾಲಿಗ್ರಾಮ, ದರ್ಶನ ಮಾತ್ರದಲ್ಲೇ ಜನ್ಮದಾರ್ಪಿರ್ತಕ್ಕಂಥ ಕರ್ಮಫಲಗಳು ದೂರ ಮಾಡುವ ಸಾಲಿಗ್ರಾಮ. ಈ ಸಾಲಿಗ್ರಾಮ ಮಧ್ಯದಲ್ಲಿರ್ತಕ್ಕಂಥ ಸಾಲಿಗ್ರಾಮದ ಮಧ್ಯದಲ್ಲಿರ್ತಕ್ಕಂಥ ಆ ವಿಶೇಷವಾದ ಸುದರ್ಶನ ಚಕ್ರವನ್ನ ಯಾರೇ ದರ್ಶನ ಮಾಡಿದ್ರೂ ಅವರ ಇಷ್ಟಾರ್ಥಗಳು ಶೀಘ್ರವಾಗಿ ಸಿದ್ಧಿಯಾಗುತ್ತೆ. ಅದರಲ್ಲೂ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರ, ಕುಟುಂಬಕ್ಕೆ ಸಂಬಂಧಪಡ್ತಕ್ಕಂಥ ವಿಚಾರ, ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೆ ಸಂಬಂಧಪಟ್ಟ ವಿಚಾರ ಏನೇ ಆದರೂ ಸೃಷ್ಟಿ ಸ್ಥಿತಿ ಲಯ ಒಂದು ಅಭೂತಪೂರ್ವವಾದಂತಹದ್ದು, ಯಾವೊಬ್ಬ ಶಿಲ್ಪಿಯಿಂದಲೂ ಕೆತ್ತನೆ ಆಗದಿರತಕ್ಕಂತಹದ್ದು, ಗಂಡಕಿ ಎಂಬತಕ್ಕಂಥ ಮಹಾ ನದಿಯಲ್ಲಿ ಸಿಗ್ತಕ್ಕಂತಹ ಅದ್ಭುತವಾದಂಥ ಸಾಲಿಗ್ರಾಮ, ಸಾಲಿಗ್ರಾಮ ಕ್ಷೇತ್ರ, ಮಹರ್ಷಿ ಮಂದಿರ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಇವತ್ತಿನ ಈ ಕಾರ್ಯಕ್ರಮವನ್ನ ಶರಣ್ ರೆಟ್ಟಿಹಳ್ಳಿ ಇವರ ಒಂದು ಘನ ನೇತೃತ್ವದಲ್ಲಿ ನಿಮ್ಮೆಲ್ಲರ ಮನಸ್ಸು ಮುಟ್ಟುವಂತಹ ಅದ್ಭುತವಾದಂತಹ ಚಿತ್ರವನ್ನು ತೆಗೆದು ಈ ಮಹರ್ಷಿ ಮಂದಿರ ಸಾಲಿಗ್ರಾಮ ಕ್ಷೇತ್ರವನ್ನ ತಮ್ಮೆಲ್ಲರಿಗೂ ಸಹಿತ ದರ್ಶನಕ್ಕೆ ಅಣಿ ಮಾಡಿಕೊಟ್ಟಿರ್ತಕ್ಕಂತಹ ಈ ಕಾಯಕಕ್ಕೆ, ಈ ಸಂಸ್ಥೆ ಸಂಸ್ಥಾಪಕರಿಗೆ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೇನೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಅಕ್ಕ ನಮಸ್ಕಾರ ಅಕ್ಕ.
ನಮಸ್ಕಾರ ಅಣ್ಣ.
ಅಕ್ಕ ನಿಮ್ಮ ಹೆಸರು?
ಶೋಭಾ ಅಂತ.
ಅಕ್ಕ ಎಲ್ಲಿಂದ ಬಂದಿದ್ದೀರಿ, ಯಾವ ಊರು?
B T B T M layout ಮಡಿವಾಳದಿಂದ ಬಂದಿದ್ದೀವಿ.
ಓಕೆ ಅಕ್ಕ, ಏನು ಸರ್ ಆಶ್ರಮ ಇವತ್ತು ಬಂದಿದ್ದೀರಾ?
ಹಾಂ, ಇದು ಎರಡನೇ ವಾರ. ಹೋದ ವಾರ ಬಂದಿದ್ವಿ, ಮತ್ತು ಇದು ಎರಡನೇ ವಾರ ಬಂದಿದ್ದೀವಿ.
ಹಾಂ ಹಾಂ ಹಾಂ
ಹರ್ಸ್ಕೊಂಡ್ ಬಂದಿದ್ವಿ, ಎಲ್ಲ ಒಳ್ಳೇದಾಗ್ಲಿ ಅಂತ.
ಹಾಂ
ನಮ್ಮ ಇದ ಭೂಮಿ ಪೂಜೆ ಒಂದು ಮಾಡಿಸ್ತಾ ಇದ್ದಾರೆ ನಾಳೆ, ಎಲ್ಲ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ವಿ ಸ್ವಾಮಿ ಅಷ್ಟೇ.
ಹಾಂ ಹಾಂ ಅಂದರೆ ಚಾನೆಲ್ಲ ನೋಡ್ತಾ ಇದ್ದೀರಾ ಸರ್ ಸ್ವಾಮೀಜಿ?
ಹಾಂ, ನೋಡ್ತೀವಿ ನೋಡ್ತೀವಿ ಜಿ ಎಸ್ ಜಿ ಚಾನಲ್ ಎಲ್ಲ ನೋಡ್ತೀವಿ.
ಹಾಂ ಹಾಂ
ಏಳು ಎಂಟು ಗಂಟೆಯಿಂದ ಅದೇ ನಮ್ಮದು ಡ್ಯೂಟಿ.
ಒಂದಿನ ಮಿಸ್ ಮಾಡಲ್ಲ.
ಒಂದಿನ ಮಿಸ್ ಮಾಡಲ್ಲ, ಭಾನುವಾರ ಕೂಡ ಮಿಸ್ ಮಾಡಲ್ಲ, ಶನಿವಾರನೂ ಮಿಸ್ ಮಾಡಲ್ಲ, ನೋಡ್ತೀವಿ.
ಸೊ ಇಲ್ಲಿ ಬಂದಿರೋದು ಏನು ಅನಿಸ್ತಾ ಇದೆ ಮೇಡಮ್? ಖುಷಿ ಆಗ್ತದೆ?
ತುಂಬ ಖುಷಿ ಆಗ್ತಾಯಿದೆ, ಒಳ್ಳೇದು ಅನಿಸ್ತಾ ಇದೆ.
ಹಾಂ ಹಾಂ ಅಮ್ಮ ನಮಸ್ಕಾರ.
ನಮಸ್ಕಾರ.
ಹಾಂ ಹೇಳಿ ಅಮ್ಮ, ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ನಮ್ಮ ಹೆಸರು ಸುಮಿತ್ರಾ ಅಂತ ಅಂದು.
ಹಾಂ
ನಾವು ತುಂಬಾ ಹದಿನಾಲ್ಕು ವರ್ಷದಿಂದ ಆನಂದ್ ಗುರೂಜಿ ಒಂಥರ ಶಿಷ್ಯನೇ ಅನ್ಕೊಂಬಿಡಿ.
ಹಾಂ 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 ಹಾಂ
ಪ್ರೋಗ್ರಾಮ್ ಅಂದ್ರೆ ಅಷ್ಟು ಇಷ್ಟ ನನಗೆ. ಯಾವುದೇ ಒಂದು ಕೆಲಸ ಇದ್ರೂ ಇಂಟ್ರೆಸ್ಟ್ ಆಗಿ ಅವ್ರ ಪ್ರೋಗ್ರಾಮ್ ನೋಡ್ಬಿಟ್ಟೆ ನಾನು ಮುಂದುವರಿಯೋದು.
ಹಾಂ ಹಾಂ
ಅಷ್ಟು ವಿಶೇಷವಾಗಿ ಅವರಿಂದ ಆಶೀರ್ವಾದ ಪಡಿಬೇಕು ಅಂತ ಒಂಥರ ಸತಾ ಸಿದ್ಧವಾಗಿ ತಪಸ್ವಿ ಥರ ಇವತ್ತು ಬಂದು ಆಶೀರ್ವಾದ ತಗೊಂಡಿದ್ದೀನಿ.
ಹಾಂ ಎಷ್ಟು ಎಷ್ಟು ಸಲ ಆಯ್ತಮ್ಮ ಇದೇ
ಇದೇ ಫಸ್ಟು. ಬೆಂಗಳೂರಲ್ಲಿ ದಾಸರಳ್ಳಿಲಿ ಒಂದ್ಸರಿ ಗಣಪತಿ ಉತ್ಸವಕ್ಕೆ ಹೋಗಿದ್ದೆ. ಅಲ್ಲಿ ಪೊಲೀಸ್ನವ್ರು ಹೊಡೆದ್ರು ಬಿಟ್ಟಿದ್ದಿಲ್ಲ, ಹೊಡೆತ ತಿಂದಾಗ ಅವ್ರ ಪಾದ ಮುಟ್ಟಿದ್ದೆ ನಾನು. ಅವತ್ತು ಆಶೀರ್ವಾದ ಪೂರ್ಣ ಆಗಿರ್ಲಿಲ್ಲ ನನಗೆ. ಇವತ್ತು ಪರಿಪೂರ್ಣವಾಗಿ ಅವ್ರ ಆಶೀರ್ವಾದ ಸಿಕ್ಕಿದೆ. ಅವರ ಎರಡು ನುಡಿಮುತ್ತು ಕೇಳಿದೀನಿ ನಾನು. ನನಗೆ ಅಷ್ಟೊಂದು ಆಶೀರ್ವಾದ ಸಿಕ್ಕಿದೆ, ತುಂಬಾ ಖುಷಿ ಆಗ್ತಾ ಇದೆ ಅವ್ರನ್ನ ಆಶ್ರಮಕ್ಕೆ ಬಂದಿರೋದೀಗ.
ಶಿವಮೊಗ್ಗದಿಂದ ಬಂದಿದ್ದೀರಾ?
ಶಿವಮೊಗ್ಗದಿಂದ ಬಂದಿದ್ದೀವಿ ನಾವು.
ಆ ಟಿವಿಲಿ ಅವರ
ಅವ್ರ ಈ ಒಂದು ಅಪೇಕ್ಷೆ ಬಹಳ ವರ್ಷದಿಂದ ಪಡ್ತಾ ಇದ್ದೆ, ಅವ್ರ ಸ್ವಂತಕ್ಕೊಂದು ಆಶ್ರಮ ಅಂತ ಮಾಡ್ಲಿ ಗುರೂಜಿ, ದೇವ್ರ ದಯ ಇದ್ರೆ ಅಂತ ಅಂದು. ಅದು ಇವತ್ತು ನೀವು ಸಂಪೂರ್ಣ ಬೆಲೆ ಕೊಟ್ಟಿದೆ, ಫಲಕ್ಕೆ ತಕ್ಕನಾಗಿ ಅವ್ರ ಆಶೀರ್ವಾದನೂ ಸಿಕ್ಕಿದೆ. ತುಂಬಾ ಸಂತೋಷ ಆಗ್ತಿದೆ ನಮಗೆ.
ಸರ್, ನಮ್ ಕೊಲೀಗ್ಸ್ ಒಬ್ರು ಯಾವಾಗೂ ಆನಂದ ಗುರುಜಿ ಪ್ರೋಗ್ರಾಮ್ ನೋಡ್ತಾ ಇದ್ರು ಶಾಂತಿ ಅಂತ. ನಾವು ಶಿವಮೊಗ್ಗದಲ್ಲಿ ಮ್ಯಾಕ್ಸ್ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡೋದು. ಅವ್ರು ಯಾವಾಗೂ ಹೇಳ್ತಿದ್ರು, ಯಾವ ನಾವು ಅನಿಸ್ತಾ ಇದ್ವಿ, ಶಾಂತಿ ಅಕ್ಕ ಇವತ್ ಗುರುಜಿ ಏನ್ ಹೇಳಿದ್ರು ನಿನಗೆ ಹಂಗೆ ಹಿಂಗೆ ಅಂತ. ಬಟ್ ಅವಳು ಹೋಗ್ಬೇಕು ರೂಪ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ನಾವು ಆ ಉದ್ದೇಶದಿಂದ ಇಲ್ಲಿಗೆ ಬಂದ್ವಿ. ಬಟ್ ತುಂಬಾ ಖುಷಿ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಗುರುಜಿ ತುಂಬಾ ಚೆನ್ನಾಗಿ ಯಾವಾಗೂ ನಗು ಮುಖದಿಂದ ಇರ್ತಾರೆ. ಅವ್ರ ಮಗನೂ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಅವ್ರ ನಗು ಮುಖ, ಅವ್ರ ಆಶೀರ್ವಾದ ಎಲ್ರಿಗೂ, ನಮಗೆ ಅಂತ ಅಲ್ಲ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೊಂತೀವಿ.
ಪ್ರೋಗ್ರಾಮ್ ಎಲ್ಲ ನೋಡ್ತೀರಾ ಮ್ಯಾಮ್ ದಿನ ಟಿವಿಲಿ?
ಹಾ, ನೋಡ್ತೀವಿ. ಹಾ,
Thank you ma'am, thank you.
thank you sir.
So ನೋಡಿದ್ರಲ್ಲ ವೀಕ್ಷಕರೇ, ನನಗಂತೂ ತುಂಬಾ ಖುಷಿ ಆಯಿತು. ನಾನು ಇಲ್ಲಿಗೆ ಬರ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಈ ಒಂದು ಆಶ್ರಮಕ್ಕೆ, ಆನಂದ ಗುರೂಜಿ ಅವರ ಒಂದು ಆಶ್ರಮಕ್ಕೆ ಭೇಟಿ ಮಾಡಿದೆ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾವೆಲ್ಲ zee kannadaದಲ್ಲಿ ಇವರನ್ನ ಟಿ ವಿಯಲ್ಲಿ ನೋಡ್ತಾ ಇದ್ವಿ. ಇವತ್ತು ಕಣ್ಮುಂದೆ ಅವ್ರನ್ನ ನೋಡೋ ಒಂದು ಭಾಗ್ಯ ಸಿಕ್ತು, ಅವರ ಒಂದು ದರ್ಶನ ಮಾಡೋ ಭಾಗ್ಯ ಸಿಕ್ತು ಅಂತಲೇ ಹೇಳ್ಬೋದು. ಈ ಒಂದು ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ನೀವು ಯಾವಾಗಲಾದರೂ ಬರ್ಬೋದು. ಇದು ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ ಆರರಿಂದ ರಾತ್ರಿ ಎಂಟು ಗಂಟೆವರೆಗೂ ಈ ಒಂದು ಆಶ್ರಮ ಓಪನ್ ಇರುತ್ತೆ. ಸೊ ವಿಶೇಷವಾದ ಇಲ್ಲಿ ಆ ದೇವರ ಮೂರ್ತಿಗಳಿದ್ದಾವೆ, ನೀವೆಲ್ಲ ಈ ವಿಡಿಯೋದಲ್ಲಿ ನೋಡಿರ್ತೀರಿ. ಸೊ ಈ ಒಂದು ಆ ಆಶ್ರಮಕ್ಕೆ ನೀವು ಬಂದು ಅದ ಸ್ವಾಮಿಗಳ ಈ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ. ನೀವೆಲ್ಲ ತುಂಬ ಇಷ್ಟಪಟ್ಟಂಥ ಒಬ್ಬ ತುಂಬ ನಂಬಿಕೆ ಇಟ್ಟಿರ್ತಕ್ಕಂಥ ಸ್ವಾಮೀಜಿಗಳು ಅಂದರೆ ಆನಂದ್ ಗುರೂಜಿಯವರು. ನೀವು ಆ zee kannada ವಾಹಿನಿಯಲ್ಲಿ ದಿನ ಬೆಳಗ್ಗೆ ಅವರ ದರ್ಶನ ಮಾಡದೆ ನೀವು ಮುಂದಿನ ಕೆಲಸ ಮಾಡೋದಿಲ್ಲ ಅಂತ ಪ್ರತಿಯೊಬ್ಬರಿಗೂ ಗೊತ್ತು, ಇರೋ ಮಹಿಳೆಯರಿಗೂ ಗೊತ್ತು. ಆದರೆ ಈ ಒಂದು ಆಶ್ರಮಕ್ಕೆ ನೀವು ವಿಸಿಟ್ ಮಾಡಲೇಬೇಕು. ನನಗಂತೂ ತುಂಬಾ ಖುಷಿ ಆಗೋಯ್ತು. ಅವರ ಒಂದು ಸರಳ ಸಜ್ಜನಿಕೆ, ಅವರ ಒಂದು ಒಳ್ಳೆಯ ಗುಣ ತುಂಬಾ ಖುಷಿ ಆಗೋಯ್ತು ಗುರು. ಏಕೆಂದರೆ ಬಂದರೆ ಎಷ್ಟು ಖುಷಿಯಿಂದ, ಎಷ್ಟು ಒಂದು ವಿಶ್ವಾಸದಿಂದ, ಎಷ್ಟೊಂದು ಆ, ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತ ಹೇಳಿದ್ರೆ ನಾನಂತೂ ತುಂಬ ಬೆರಗಾಗೋಗ್ಬಿಟ್ಟೆ ಇವ್ರನ್ನ ಸ್ವಾಮೀಜಿಗಳನ್ನ ನೋಡಿ. ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಆ, ಪ್ರಸಾದ ವ್ಯವಸ್ಥೆ ಕೂಡ ಇದೆ, ಆರಾಮಾಗಿ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಇದೆ. ಇಲ್ಲಿ ತುಂಬ ಪೂಜೆ ಪುನಸ್ಕಾರಗಳೆಲ್ಲ ತುಂಬ ಚೆನ್ನಾಗೇ ನಡೆಯುತ್ತೆ. ಇಲ್ಲಿ ತುಂಬ ದೂರ ದೂರದಿಂದ ಬಂದಿದ್ದಾರೆ. ಸೊ ಬೆಂಗಳೂರು ಮಾತ್ರ ಸುತ್ತಮುತ್ತ ಅಲ್ಲದಿರ ಶಿವಮೊಗ್ಗದಿಂದ ಬಂದೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಚಿಕ್ಕಮಂಗ್ಳೂರಿಂದ ಬಂದಿದ್ದೀವಿ ನಾವು ಸ್ವಾಮಿಗಳು ನೋಡೋದಕ್ಕೆ ಅಂತ ಹೇಳಿದ್ರು. ಸೊ ನಿಮಗೆ ಬಿಡುವು ಮಾಡ್ಕೊಂಡು ಈ ಒಂದು ಸಾರಿ ಈ ಒಂದು ಆಶ್ರಮಕ್ಕೆ ಬಂದು ಭೇಟಿ ಮಾಡಿ, ನಿಮ್ಮ ಮನಸ್ಸು ತುಂಬ ಖುಷಿ ಪಡತ್ತೆ, ನೀವು ತುಂಬ ಇಷ್ಟಪಡ್ತೀರಿ, ನಿಮ್ಮ ಕೆಲಸಗಳೆಲ್ಲ ಸಿದ್ಧಿ ಆಗುತ್ತೆ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ನನಗೆ ತುಂಬ ಇಷ್ಟವಾದಂಥ ವಿಡಿಯೋ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿರ್ತೀನಿ. ಹಾಗಿದ್ರೆ ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹ್ಯಾಪಿಯಾಗಿರಿ, ಹೆಲ್ದಿಯಾಗಿರಿ, ಖುಷಿಯಾಗಿರಿ, ನಗ್ನಾಗ್ತಾ ಇರಿ. ಎಲ್ರಿಗೂ ಒಳ್ಳೇದು ಮಾಡಿ.
ಧನ್ಯವಾದಗಳು.